ನಮಸ್ಕಾರ ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಮಹಿಳೆಯರು ನಿಮ್ಮನ್ನ ನೋಡುತ್ತಲೇ ಇದ್ದಾಳೆ ಅಂದ್ರೆ ಅದರ ಅರ್ಥವೇನು ಅಂತ. ಹೌದು, ಅವಳು ನನ್ನ ಕಡೆ ನೋಡ್ತಿದ್ದಾಳೆ, ಆದ್ರೆ ನನ್ನಲ್ಲಿ ಇಂಟರೆಸ್ಟ್ ಇದೆಯೋ ಇಲ್ಲವೋ ಅಂತ ಕನ್ಫ್ಯೂಷನ್ ಇರೋದು ಸಹಜ. ಆದ್ರೆ ಬಾಡಿ ಲ್ಯಾಂಗ್ವೇಜ್, I contact ಮತ್ತು ಸಟಲ್ ಸಿಗ್ನಲ್ಸ್ ಅರ್ಥ ಮಾಡ್ಕೊಂಡ್ರೆ ನೀವೇ ಗೊತ್ತು ಮಾಡ್ಕೊಳ್ಳಬಹುದು. ಹಾಗಾದ್ರೆ ವಿಡಿಯೋ ಅಂತ್ಯದವರೆಗೂ ಕೂತ್ಕೊಳ್ಳಿ, ಏಕೆಂದರೆ ಇಲ್ಲಿ ಸೈಕಾಲಜಿ ಬ್ಯಾಕ್ಡ್ ಸೈನ್ಸ್ ಮಾತ್ರ ಹೇಳ್ತೀನಿ. ಮೊದಲೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಇಂತಹ ಡೇಟಿಂಗ್ ರಿಲೇಶನ್ಶಿಪ್ ಟಿಪ್ಸ್ ನಾನು ನಿಮ್ಗೆ ನಿತ್ಯ ಹಂಚ್ತೀನಿ. ಪಾರ್ಟ್ ಒಂದು, ನೋಡೋದು vs staring, ಯಾವುದು ಇಂಟರೆಸ್ಟ್, ಯಾವುದು ಜಸ್ಟ್ ಕ್ಯಾಶುವಲ್. ಒಂದು, I contact, ಕಣ್ಣಿನ ಸಂಪರ್ಕ. ಸಿಗ್ಗು ಸ್ಮೈಲ್ ಇಂಟರೆಸ್ಟ್. ಅವಳು ನಿಮ್ಮನ್ನ ನೋಡ್ತಾ ಇದ್ದಾಳೆ, ಆದ್ರೆ ನೀವು ನೋಡಿದ್ರೆ ಕಣ್ಣು ಮರೆಸ್ಕೊಳ್ತಾಳ? ಇದು ಸಿಗ್ಗು attraction. Direct eye contact, no smile, maybe just observing. ಕೆಲವು ಸಲ ಅವಳು ನಿಮ್ಮ ಕಡೆ ನೋಡ್ತಿರಬಹುದು, ಆದ್ರೆ ಅದು ಕ್ಯೂರಿಯಾಸಿಟಿ ಅಥವಾ ಜನರಲ್ ಅಬ್ಸರ್ವೇಷನ್ ಆಗಿರಬಹುದು. ಎರಡು, ಫ್ರೀಕ್ವೆನ್ಸಿ, ಎಷ್ಟು ಸಾರಿ ನೋಡ್ತಾಳೆ? ಮೂರು ಮೈನಸ್ ನಾಲ್ಕು sec stare look away interested. Psychology ಪ್ರಕಾರ ಪ್ರೊಲಾಂಗ್ಡ್ I contact ಮೂರು seconds romantic interest. Quick glances ಒಂದು ಸೆಕ್, ಜಸ್ಟ್ ಚೆಕಿಂಗ್. ಅದು ಕ್ಯಾಶುವಲ್ ಆಗಿರಬಹುದು, ಡೀಪ್ ಇಂಟರೆಸ್ಟ್ ಅಲ್ಲ. Pro tip: ನೀವು ಅವಳ ಕಡೆ ನೋಡಿದಾಗ ಅವಳು ಮತ್ತೆ ನಿಮ್ಮ ಕಡೆ ಗ್ಲಾನ್ಸ್ ಹಾಕ್ತಾಳಾ? ಹೌದು ಅಂದ್ರೆ she's into you. Part ಎರಡು, ಶರೀರ ಭಾಷೆಯ ಸಂಕೇತಗಳು. ಒಂದು, ಕೂದಲು ಸರಿಪಡಿಸಿಕೊಳ್ಳುವುದು. ನೀವು ಹತ್ತಿರ ಇದ್ದಾಗ ಕೂದಲು ಟ್ವಿಸ್ಟ್ ಮಾಡ್ತಾಳ? ನೆಕ್ ಅಥವಾ ಇಯರ್ ತೊಟ್ಟಿಕೊಳ್ತಾಳ? ಇದು ಸಬ್ಕಾನ್ಷಿಯಸ್ ಫ್ಲರ್ಟಿಂಗ್ ಸಿಗ್ನಲ್. ಎರಡು, ಲಿಪ್ ಬೈಟಿಂಗ್, ಲಿಪ್ ಲಿಕ್ಕಿಂಗ್, ತುಟಿ ಕಚ್ಚುವುದು. ಈ ಸಿಗ್ನಲ್ ಬಹಳ ಪವರ್ಫುಲ್. ಅವಳು ನಿಮ್ಮ ಕಡೆ ನೋಡ್ತಾ ತುಟಿ ಬೈಟ್ ಮಾಡ್ತಾಳ? Intense attraction. ಮೂರು, Mirroring, ನಿಮ್ಮಂತೆ ನಡೆದುಕೊಳ್ಳುವುದು. ನೀವು ಕೈ ಕಟ್ಟಿದ್ರೆ ಅವಳು ಕೈ ಕಟ್ತಾಳ? ನಿಮ್ಮ ಡ್ರಿಂಕಿಂಗ್ ಸ್ಟೈಲ್, ಸಿಟ್ಟಿಂಗ್ ಪೋಸ್ಚರ್ ಅನುಕರಿಸ್ತಾಳ? ಇದು ನೀನು ನನ್ನನ್ನು ಪಸಂದಿಸ್ತೀಯ ಅಂತದರ ಸಿಗ್ನಲ್. ಪಾರ್ಟ್ ಮೂರು, ಸೋಷಿಯಲ್ ಡಿಜಿಟಲ್ ಸಿಗ್ನಲ್ಸ್, ಇಂದಿನ ಯುಗದಲ್ಲಿ Digital Clues. ಒಂದು, ಸೋಷಿಯಲ್ ಮೀಡಿಯಾ ಇಂಟರಾಕ್ಷನ್ಸ್. ನಿಮ್ಮ ಸ್ಟೋರೀಸ್, ಪೋಸ್ಟ್ಸ್ಗೆ ರಿಯಾಕ್ಟ್ ಮಾಡ್ತಾಳಾ? Random D Ms, memes, questions, trying to start convo. ಎರಡು.
Friends Behavior, ಅವಳ ಸ್ನೇಹಿತೆಯರ ನಡವಳಿಕೆ. ನೀವು ಬಂದಾಗ ಅವಳ ಸ್ನೇಹಿತೆಯರು ಸ್ಮೈಲ್ ಮಾಡ್ತಾರ? ಅವಳ ಸ್ನೇಹಿತೆಯರು ನಿಮ್ಮ ಹತ್ತಿರ ಬಂದು ಏನಾದ್ರೂ ಹೇಳ್ತಾರ? ಇದರ ಅರ್ಥ ಅವಳು ನಿಮ್ಮ ಬಗ್ಗೆ ಅವರಿಗೆ ಹೇಳಿದ್ದಾಳೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮಹಿಳೆಯರು ನಿಮ್ಮನ್ನು ನೋಡ್ತಾ ಇದ್ದರೆ ಅದರ ಅರ್ಥವೇನು ಅನ್ನೋದನ್ನ ಡಿಸ್ಕಸ್ ಮಾಡಿದ್ವಿ. ನಿಮ್ಮ ಅನುಭವವೇನು? ಯಾರಾದ್ರೂ ನಿಮ್ಮನ್ನ ಹೀಗೆ ನೋಡ್ತಾ ಇದ್ದಾರಾ? ನೀವು ಯಾರನ್ನಾದ್ರೂ ನೋಟಿಸ್ ಮಾಡಿದ್ದೀರಾ? ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಇಂತಹ dating tips, psychology facts, relationship advice ನಿತ್ಯ ಪಡೆಯಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಪ್ರೀತಿ channel Time pass GK adda. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.